ಸೂರ್ಯನ ಕಿರಣಗಳು ಭೂಮಿಯನ್ನು ಸ್ಪರ್ಶಿಸಿ ಹೊಸ ಮುಂಜಾವು ಆರಂಭವಾಗಿದೆ. ಮೊದಲನೇ ಕ್ಲಾಸ್ ತೆಗೆದುಕೊಳ್ಳುವುದಿಲ್ಲ ಎಂದು ಹಿಂದಿನ ದಿನವೇ ಹೇಳಿದ್ದರಿಂದ ಅಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಎಂದು ತೀರ್ಮಾನ ಮಾಡಿದ್ದರು ಪೂಜಾ ಮತ್ತು ಸೀತಾ. ಬೆಳಗ್ಗೆ ಬೇಗನೆ ಎದ್ದು ತಯಾರಾಗಿ ದೇವಸ್ಥಾನಕ್ಕೆ ಹೊರಟರು. ಇನ್ನು ಎಷ್ಟು ದಿನ ಆಗುತ್ತೋ ಫಸ್ಟ್ ಸೆಮ್ ರಿಸಲ್ಟ್ ಬರೋದು ಎಂದು ಕೇಳಿದ ಗೆಳತಿಗೆ, ಗೊತ್ತಿಲ್ಲ, ಯಾವಾಗಲಾದರೂ ಬರಲಿ ಬಾ ಎಂದು ಆಟೋ ಕೂಗಿದಳು ಪೂಜಾ. ಗಣೇಶ, ಈ ಬಾರಿ ರಿಸಲ್ಟ್ ಚೆನ್ನಾಗಿ ಬರೋ ಹಾಗೆ ಮಾಡು, ಮತ್ತೆ ಮುಂದಿನ ಸಾರಿ ಕ್ವಶನ್ ಪೇಪರ್ ಸುಲಭವಾಗಿ ಇರೋ ಥರ ಮಾಡು. ಗಣೇಶನ ಎದುರು ಕೈ ಮುಗಿದು ನಿಂತು ಬೇಡಿಕೊಳ್ಳುತ್ತಿದ್ದಳು ಪೂಜಾ. ಗೆಳತಿಯ ಬೇಡಿಕೆ ಕೇಳಿ ನಸುನಕ್ಕ ಸೀತಾ ಪ್ರದಕ್ಷಿಣೆ ಹಾಕಲು ಹೊರಟಳು. ಪ್ರದಕ್ಷಿಣೆ ಹಾಕುತ್ತಿದ್ದವಳಿಗೆ ಕಂಡಿದ್ದ ದೇವಸ್ಥಾನದ ಎಡಭಾಗದಲ್ಲಿ ಕುಳಿತು ಹೂ ಮಾರುತ್ತಿದ್ದ ಪುಟ್ಟ ಹುಡುಗಿ. ಹೆಚ್ಚು ಕಡಿಮೆ ಹತ್ತು ಅಥವಾ ಹನ್ನೊಂದು ವರ್ಷದ ಹುಡುಗಿಯವಳು. ಅವಳನ್ನು ನೋಡಿ ಸೀತಾಳ ಮನಮರುಗಿತು. ಅವಳ ಹತ್ತಿರ ತೆಗೆದುಕೊಳ್ಳಬೇಕು ಎಂದು ಮುಂದೆ ಹೋಗುತ್ತಿದ್ದವಳು ಅಲ್ಲಿಗೆ ಬಂದ ರಾಘವನ ನೋಡಿ ಸುಮ್ಮನೆ ನಿಂತಳು. ಆ ಹುಡುಗಿಯ ಬಳಿ ಹೋದ ರಾಘವ್ ಅವಳ ಸಮಕ್ಕೆ ಕೂತು ಮುಗುಳ್ನಗುತ್ತಾ, ಹೂವು ಎಷ್ಟು ಪುಟ್ಟಿ ಎಂದು ಬುಟ್ಟಿಯಲ್ಲಿರುವ ಮಲ್ಲಿಗೆ ಹೂವು ತೋರಿಸಿ ಕೇಳಿದನು. ಒಂದು ಮಾರ್ಗೆ ಇಪ್ಪತ್ತು ರೂಪಾಯಿ, ಎಷ್ಟು ಬೇಕಣ್ಣ ಎಂದು ಕೇಳಿದಳು ಹುಡುಗಿ. ಎರಡು ಮಾರು ಹಿಡ್ಕೊಂಡು ಎಲ್ಲ ಕೊಡು ಎಂದು ಹೇಳುತ್ತಾ ಪರ್ಸ್ ತೆಗೆದನು. ಇಷ್ಟು ಹೂವ ಮನೆಯಲ್ಲಿ ಫಂಕ್ಷನ್ ಆಯ್ತಾ ಅಣ್ಣ ಎಂದು ಕೇಳಿದ ಹುಡುಗಿಯ ಕಂಡು ನಸುನಕ್ಕವನು, ಇಲ್ಲಮ್ಮ, ನಮ್ಮ ಮನೆಯಲ್ಲಿ ಏಳು ಜನ ಹೆಣ್ಣು ಮಕ್ಕಳು ಇದ್ದಾರೆ, ಅವರೇ ಮಾಡ್ಕೊತಾರೆ ಎಂದು ಹೇಳಿದವನು, ನಿನ್ನ ಹೆಸರು ಏನು ಪುಟ್ಟಿ ಎಂದು ಕೇಳಿದನು. ಕಮಲ ಎಂದು ಹೇಳಿ ಅವನ ಕೈಗೆ ಹೂ ಕೊಟ್ಟ ಹುಡುಗಿಯ ತಲೆ ನೇವರಿಸಿ, ನಿನ್ನಷ್ಟೇ ಮುದ್ದಾಗಿದೆ ನಿನ್ನ ಹೆಸರು, ಚೆನ್ನಾಗಿ ಓದಬೇಕು ಪುಟ್ಟಿ ಎಂದು ಹೇಳಿ ಐನೂರು ರು ಕೊಟ್ಟನು. ಅಯ್ಯೋ ಅಣ್ಣ, ನನ್ನ ಹತ್ತಿರ ಚೇಂಜ್ ಇಲ್ಲ ಎಂದವಳಿಗೆ, ಅಣ್ಣ ಅಂತ ಕರೆದೆ ಅಲ್ವಾ, ಅಣ್ಣ ಪ್ರೀತಿಯಿಂದ ಕೊಟ್ಟಿದ್ದು ಅಂತ ತಿಳ್ಕೊ, ನಿನಗೆ ಬೇಕಾದ ಬುಕ್ಸ್ನ ಈ ದುಡ್ಡಿಂದ ತಗೋ, ಚೆನ್ನಾಗಿ ಓದು ಎಂದು ಹೇಳಿ ಬರ್ತೀನಿ ಬಾಯ್ ಎಂದು ಹೇಳಿ ಹೊರಟನು. ಮರೆಯಲ್ಲಿ ನಿಂತು ನೋಡುತ್ತಿದ್ದ ಸೀತಾ ಅವನನ್ನು ನೋಡಿ ಮುಗುಳ್ನಕ್ಕನು. ನಮಗಿಂತ ಮುಂಚೆನೆ ಬಂದಿದ್ದರು ಅನ್ಸುತ್ತೆ, ನೋಡಿದ್ರೆ ಮಾತನಾಡಿಸುತ್ತಿದ್ದರು ಎಂದು ರಾಘುನ ಬಗ್ಗೆ ಯೋಚಿಸುತ್ತಾ ಬಂದ ಸೀತಾ ಆ ಹುಡುಗಿಯ ಬಳಿ ಹೋಗಿ ಉಳಿದಿದ್ದ ಎರಡು ಮಾರು ಹೂವಿನಲ್ಲಿ ಒಂದು ಮಾರು ಕೊಂಡುಕೊಂಡು ಹಣ ಕೊಡಲು ಮುಂದಾದಾಗ, ತುಂಬ ಮುದ್ದಾಗಿ ಕಾಣ್ತಾ ಇದ್ದೀರಾ ಅಕ್ಕ ಎಂದು ಸೀತಾಳನ್ನು ಹೊಗಳಿದಳು ಕಮಲ. ಅವಳ ಮಾತಿಗೆ ತಲೆ ಎತ್ತಿ ನೋಡಿ ನಸುನಗುತ್ತಾ ಹಣ ಕೊಟ್ಟ ಸೀತಾ, ನಿಮ್ಮ ಮನೆ ಎಲ್ಲಿದೆ, ಇಲ್ಲಿಂದ ಹೋಗಿ ಹೋಗ್ತೀಯಾ ಎಂದು ಕೇಳಿದರು. ನಮ್ಮ ಮನೆ ಇಲ್ಲಿ ಮುಂದೆ ಇದೆ. ಹಾ ಅಕ್ಕ, ಇನ್ಮೇಲೆ ಸ್ಕೂಲ್ಗೆ ಹೋಗ್ತೀನಿ ಎಂದು ಹೇಳಿದವಳಿಗೆ ಚೆನ್ನಾಗಿ ಓದು ಎಂದು ಹೇಳಿ ಮುಗುಳ್ನಕ್ಕಳು. ಇವತ್ತು ಹಳದಿ ಬಣ್ಣದಿಂದ ಅದೃಷ್ಟ ಇದೆ ನನಗೆ, ಆ ಅಣ್ಣ ಕೂಡ ಹಳದಿ ಬಣ್ಣದ ಶರ್ಟ್ ಹಾಕಿದ್ದರು, ಈಗ ನೀವು ಇಬ್ಬರು ಚೆನ್ನಾಗಿ ಓದು ಅಂತ ಹೇಳಿದರೆ ಎಂದು ಮುಗುಳ್ನಗುತ್ತಾ ಹೇಳಿದ ಕಮಲ, ಸರಿ ಅಕ್ಕ, ನಾನು ಹೋಗ್ತೀನಿ ಎಂದು ಹೇಳಿ ಹೋದಳು. ಪೂಜಾ, ಹೂ ತಗೋ ಎಂದು ಹೂ ಕೊಡಲು ಬಂದ ಸೀತಾಗೆ, ನನಗೆ ಬೇಡ ಸೀತಾ, ನಿನಗೆ ತುಂಬ ಇಷ್ಟ ಅಲ್ವಾ, ನೀನೇ ಮಾಡ್ಕೋ ಎಂದು ಹೇಳಿದಳು ಪೂಜಾ. ಸರಿ ಎಂದು ಹೂ ಮುಡಿದಳು ಸೀತಾ. ಆಂಟಿ, ನೀವು ನಮ್ಮ ಹಾಸ್ಟೆಲ್ಗೆ ಹೋಗ್ತಾ ಇದ್ದೀರಾ, ಏನು ಕೆಲಸ? ಆಟೋದಲ್ಲಿ ತಮ್ಮ ಪಕ್ಕ ಕುಳಿತು ಮಹಿಳೆಯನ್ನು ಪ್ರಶ್ನಿಸಿದಳು ಪೂಜಾ. ಅಡುಗೆ ಕೆಲಸ ಪುಟ್ಟ.
ನಿನ್ನೆ ಕೆಲಸ ಕೊಟ್ಟರು ಎಂದು ಉತ್ತರಿಸಿದವರನ್ನು ಕಂಡು, ಓಹೋ, ಹೊಸದಾಗಿ ಅಡುಗೆ ಕೆಲಸಕ್ಕೆ ಬರ್ತಿರೋರು ನೀವಾ? ನಿಮ್ಮ ಹೆಸರೇನು? ಮಾತನಾಡುವುದರಲ್ಲಿ ಮುಂದಿದ್ದ ಪೂಜಾ ತಾನೇ ಪರಿಚಯ ಮಾಡಿಕೊಂಡಳು. ನನ್ನ ಹೆಸರು ಶಾಂತ, ನಿಮ್ಮ ಹೆಸರು ಏನು, ಓದ್ತಾ ಇದ್ದೀರಾ ಎಂದು ಕೇಳಿದವರು ಪ್ರಶ್ನೆಗೆ ಉತ್ತರಿಸಿದವರು ಕಾಲೇಜ್ ಗೇಟ್ನಲ್ಲಿ ಇಳಿದುಕೊಂಡು ಅವರಿಗೆ ಹಾಸ್ಟೆಲ್ಗೆ ಹೋಗುವ ದಾರಿ ತಿಳಿಸಿದರು. ಅಯ್ಯೋ, ಇವತ್ತೇನು ಯಾವ ಕ್ಲಾಸ್ ತಗೋತಿಲ್ಲ, ಇಲ್ಲಿ ಕೂತ್ಕೊಂಡು ಏನು ಮಾಡೋದು, ಬಾ ಹೊರಗಡೆ ಹೋಗೋಣ ಎಂದು ಗೆಳತಿಯನ್ನು ಕರೆದುಕೊಂಡು ಹೋದಳು ಪೂಜಾ. ಅಂದು ಬೆಳಗ್ಗೆಯಿಂದಲೂ ಯಾವ ಕ್ಲಾಸ್ಗಳು ಸರಿಯಾಗಿ ನಡೆಯುತ್ತಿರಲಿಲ್ಲ. ಇವರನ್ನು ಸೇರಿಸಿ ಒಂದು ಐದು ಜನ ಮಾತ್ರ ಕ್ಲಾಸ್ನಲ್ಲಿ ಇದ್ದಿದ್ದು. ಕುಳಿತು ಸಾಕಾದ ಪೂಜಾ ಹೊರಗಡೆ ಹೋಗೋಣ ಎಂದು ಕರೆದುಕೊಂಡು ಬಂದಳು. ಏನೋ ಮೀಟಿಂಗ್ ನಡೀತಾ ಇದೆ. ದೂರದಲ್ಲಿ ಗೀತಾ, ಪವಿತ್ರ, ಶುಭ ಎಲ್ಲರೂ ನಿಂತಿರುವುದನ್ನು ಕಂಡು ನುಡಿದ ಪೂಜಾ ಅವರ ಬಳಿ ಹೋಗೋಣ ಬಾ ಎಂದು ಕರೆದುಕೊಂಡು ಹೊರಟಳು. ಅವರೇನು ಮಾತಾಡ್ತಾ ಇದ್ದಾರೆ, ಬಿಡು ಪೂಜಾ ಎಂದ ಸೀತಾ ಎಷ್ಟು ಹೇಳಿದರೂ ಕೇಳದೆ ಎಳೆದುಕೊಂಡೇ ಹೋದಳು. ಈಗೇನು ಮಗ, ನಿಂದು ಬ್ರೇಕಪ್ ಆಯಿತು, ಅದಕ್ಕೆ ನೀನೇ ಈಗ ಸಾಯೋಕೆ ಹೊರಟಿದ್ದೀಯಾ ಅಲ್ವಾ? ಆಯಿತು ಹೋಗು ಸಾಯಿ, ಎದುರಿಗೆ ನಿಂತಿದ್ದ ಗೆಳೆಯ ಧರ್ಮಗೆ ಹೇಳಿದನು ರಾಘವ್. ಅವನ ಮಾತು ಕೇಳಿ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ಏನೋ ರಾಘು ಹೀಗೆ ಹೇಳ್ತಾ ಇದೀಯಾ ಎಂದು ಕೇಳಿದ ಧರ್ಮನನ್ನು ತಡೆದವನು, ನೋಡು ಮಗ, ನಾವು ಎಷ್ಟು ಹೇಳಿದರೂ ಅವನು ಕೇಳ್ತಿಲ್ಲ, ಸಾಯಿಲಿ ಬಿಡು, ಇವನು ಸತ್ತು ಹೋಗ್ತಾನೆ, ಅವಳು ಬೇರೆಯವರನ್ನು ಮದುವೆಯಾಗಿ ಖುಷಿಯಾಗಿರ್ತಾಳೆ, ಮಗ ಸತ್ತನಲ್ಲ ಅಂತ ಇವನ ಅಪ್ಪ ಅಮ್ಮ ನೋವು ಕೊಡುಪಡುತ್ತಾರೆ, ಆಗ ಇವನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎಂದು ಹೇಳಿದನು. ಏನೋ ಹೇಳ್ತಾ ಇದ್ದೀಯ ರಾಘು, ಅಪ್ಪ ಅಮ್ಮ ದುಃಖಪಟ್ಟರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತಾ ಎಂದು ಪ್ರಶ್ನಿಸಿದ ಧರ್ಮನಿಗೆ, ಇಲ್ಲ ತಾನೆ, ಮತ್ತೆ ಯಾಕೆ ಸಾಯೋ ಯೋಚನೆ ಮಾಡ್ತಾ ಇದ್ದೀಯಾ? ಪ್ರೀತಿಗೋಸ್ಕರ ಸತ್ತು ಹೋದ ಅಂತ ಯಾರು ನಿನ್ನ ಹೊಗಳಲ್ಲ ಕಣೋ, ಒಂದು ಹುಡುಗಿಗೋಸ್ಕರ ಅಪ್ಪ ಅಮ್ಮನ್ನ ಒಂಟಿ ಮಾಡಿ ಹೋದ ಅಂತ ಬೈತಾರೆ. ಈಗ ಹೇಳು, ನಿನ್ನ ಮೇಲೆ ತುಂಬ ಕನಸುಗಳನ್ನು ಇಟ್ಕೊಂಡಿರೋ ಅಪ್ಪ ಅಮ್ಮನ ಅಥವಾ ಬಿಟ್ಟು ಹೋದ ಅವಳ ಎಂದು ಪ್ರಶ್ನಿಸಿದನು. ನನಗೆ ಅಪ್ಪ ಅಮ್ಮನೇ ಹೆಚ್ಚು ಎಂದು ಉತ್ತರಿಸಿದ ಧರ್ಮ. ಆದರೂ ರಾಘು, ಅವಳನ್ನು ತುಂಬ ಪ್ರೀತಿಸಿದ್ದೆ ಕಣೋ, ಮೋಸ ಮಾಡಿಬಿಟ್ಟಳು ಎಂದು ಕೋಪದಿಂದ ಹೇಳಿದನು. ನನಗೆ ಒಂದು ಅರ್ಥ ಆಗ್ತಿಲ್ಲ, ಹುಡುಗರೆಲ್ಲ ಹುಡುಗಿಯರು ಸರಿಯಿಲ್ಲ, ಮೋಸ ಮಾಡ್ತಾರೆ ಅಂತೀರಾ, ಹುಡುಗಿಯರೆಲ್ಲ ಹುಡುಗರು ಮೋಸ ಮಾಡ್ತಾರೆ ಅಂತಾರೆ, ಎಲ್ಲರೂ ಮೋಸ ಹೋಗೋರೆ, ಆದರೆ ಯಾರು ಮೋಸ ಮಾಡೋದು ಹೇಳು? ಇಲ್ಲಿ ಯಾರು ಯಾರಿಗೂ ಮೋಸ ಮಾಡಲ್ಲ ಕಣೋ, ಎಲ್ಲ ಹಣೆ ಬರಹ. ದೇವರು ನಮಗೆ ಅಂತ ಒಬ್ಬರನ್ನು ಸೃಷ್ಟಿ ಮಾಡಿರುತ್ತಾನೆ, ಅವರು ಸಿಗುವವರೆಗೂ ನಮಗೆ ನಿಜವಾದ ಪ್ರೀತಿ ಅರ್ಥ ಆಗಲ್ಲ ಎಂದನು. ಮಗ, ಇದೆಲ್ಲ ಸಿನಿಮಾದಲ್ಲಿ ನೋಡೋಕೆ ಓದೋಕೆ ಚೆನ್ನಾಗಿರುತ್ತೆ. ನಾನು ಅವಳನ್ನು ತುಂಬ ಪ್ರೀತಿಸಿದೆ, ಈಗಲೂ ಪ್ರೀತಿಸುತ್ತಿದ್ದೀನಿ, ನನ್ನದು ನಿಜವಾದ ಪ್ರೀತಿ, ಆದರೆ ಅವಳು ಮೋಸ ಮಾಡಿದ್ಲು, ಇದಕ್ಕೆ ಏನು ಹೇಳ್ತೀಯಾ ಎಂದು ಹೇಳಿದ ಧರ್ಮನ ಹೆಗಲ ಮೇಲೆ ಕೈ ಹಾಕಿ, ಸಿನಿಮಾದಲ್ಲಿ ನೋಡಿದ್ದನ್ನು ನಾನು ನಿನಗೆ ಹೇಳ್ತಾ ಇಲ್ಲ, ಇದು ನಾನು ನಂಬಿರುವುದು. ನಿನ್ನ ಪ್ರೀತಿ ನಿಜ ಆಗಿದ್ದರೆ ಅವಳು ನಿನಗೆ ಸಿಕ್ಕೇ ಸಿಗ್ತಾಳೆ ಅನ್ನೋ ನಂಬಿಕೆ ಇರುತ್ತೆ. ಈಗ ನೋಡು, ಅವಳು ಬೇರೆಯವರನ್ನು ಮದುವೆಯಾಗುತ್ತಾಳೆ, ಸ್ವಲ್ಪ ದಿನಗಳ ನಂತರ ನೀನು ಬದಲಾಗ್ತೀಯ ಅಷ್ಟೇ. ನಿಜವಾದ ಪ್ರೀತಿಯಲ್ಲಿ ಎರಡನೆಯ ಆಯ್ಕೆ ಇರಲ್ಲ ಕಣೋ ಎಂದನು.
ಮತ್ತೆ ಬ್ರೇಕಪ್ ಆದರೂ ಅವರ ನೆನಪಲ್ಲೇ ಇರಬೇಕಾ ಕೇಳಿದನು ಧರ್ಮ. ಬ್ರೇಕಪ್ ಮಾಡಿಕೊಳ್ಳುವುದು ನನ್ನ ಪ್ರಕಾರ ಪ್ರೀತಿನೇ ಅಲ್ಲ. ನಿಜವಾದ ಪ್ರೀತಿಯಲ್ಲಿ ಬ್ರೇಕಪ್ ಅನ್ನೋ ಮಾತೇ ಬರಲ್ಲ. ಯಾವುದೋ ಆಕರ್ಷಣೆಗೆ ಪ್ರೀತಿ ಅನ್ನೋ ಹೆಸರು ಕೊಟ್ಟಾಗ ಮುಂದೆ ಆ ಆಕರ್ಷಣೆ ಕಡಿಮೆಯಾದಾಗ ಬ್ರೇಕಪ್ ಅನ್ನೋ ಮಾತು ಬರೋದು. ಆಕರ್ಷಣೆ ಅನ್ನೋದು ಪ್ರೀತಿಯಲ್ಲ. ಪ್ರೀತಿ ಶಾಶ್ವತವಾದ ಆಕರ್ಷಣೆ, ಅದಕ್ಕೆ ಕೊನೆ ಇರಲ್ಲ. ಅವರ ವ್ಯಕ್ತಿತ್ವದ ಮೇಲೆ ಉಂಟಾಗೋ ಆಕರ್ಷಣೆ. ಪ್ರೀತಿಯಲ್ಲಿ ಎರಡನೇ ಆಯ್ಕೆ ಬರೋದು ಇನ್ನು ನಮ್ಮ ಪ್ರೀತಿ ಇನ್ನಿಲ್ಲ, ಶಾಶ್ವತವಾಗಿ ಅವರು ನಮ್ಮಿಂದ ದೂರ ಆಗಿದ್ದಾರೆ ಅಂದಾಗ. ಮತ್ತೆ ಅವರಷ್ಟೇ ಪ್ರೀತಿಸೋ, ಅವರ ಪ್ರೀತಿಯಿಂದ ನಮ್ಮ ನೋವನ್ನು ಮರೆಸೋ ವ್ಯಕ್ತಿ ಸಿಕ್ಕಾಗ ಮಾತ್ರ. ದೀರ್ಘವಾಗಿ ಹೇಳಿ ಎಲ್ಲರೂ ಮುಗುಳ್ನಕ್ಕರು. ನಿನ್ನ ಮಾತು ಕೇಳಿ ನನ್ನ ನಿರ್ಧಾರ ತಪ್ಪು ಅಂತ ಅರಿವಾಯಿತು ರಾಘು. ಚೆನ್ನಾಗಿ ಓದಿ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊತೀನಿ ಎಂದು ಹೇಳಿದ ಧರ್ಮ. ಆದರೂ ರಾಘು, ನಿನ್ನ ಆಲೋಚನೆಗಳು ತುಂಬ ಚೆನ್ನಾಗಿವೆ ಎಂದು ಹೇಳಿದನು. ತಿಂಗಳ ಹಿಂದೆ ಬ್ರೇಕಪ್ ಆಗಿದೆ ಎಂಬ ಕಾರಣದಿಂದ ಓದುವುದನ್ನು ಮರೆತು ಮಂಕಾಗಿ ಬಿಟ್ಟಿದ್ದನು ಧರ್ಮ. ಆತ್ಮ ಆತ್ಮಹತ್ಯೆಗೂ ಸಹ ಪ್ರಯತ್ನಿಸಿದ್ದನು. ಅವನ ತಂದೆ ತಾಯಿಯ ಚಿಂತೆಯನ್ನು ಹತ್ತಿರದಿಂದ ಗಮನಿಸಿದ ಧರ್ಮ ಗೆಳೆಯರೊಂದಿಗೆ ಸೇರಿ ಅವನನ್ನು ಸರಿಪಡಿಸಲು ತಯಾರಿ ನಡೆಸಿದ್ದನು. ಎಂದು ರಾಘು ಹೇಳಿದ ಮಾತುಗಳಿಂದ ತನ್ನ ನಿರ್ಧಾರದ ಬಗ್ಗೆ ಬೇಸರಪಟ್ಟುಕೊಂಡು ಈಗ ಮೊದಲಿನಂತೆ ಇರಬೇಕೆಂದು ನಿರ್ಧರಿಸಿದನು. ಹೌದು, ಎಷ್ಟು ಉತ್ತಮ ಆಲೋಚನೆಗಳು. ನಿಜಕ್ಕೂ ಪ್ರೀತಿ ಬಗ್ಗೆ ತುಂಬಾನೇ ತಿಳ್ಕೊಂಡಿದ್ದಾರೆ. ಆಕರ್ಷಣೆ ಪ್ರೀತಿ ನಡುವಿನ ವ್ಯತ್ಯಾಸದ ಬಗ್ಗೆ ನನ್ನ ಮನಸ್ಸಿನಲ್ಲಿ ಇದ್ದ ಮಾತನ್ನು ಹಾಗೆ ಹೇಳಿದರು. ಗೀತಾ ಅಕ್ಕ ಹೇಳಿದ್ದು ಕರೆಕ್ಟ್. ಅವರ ಆಲೋಚನೆ ನನ್ನ ಆಲೋಚನೆ ಒಂದೇ ರೀತಿ. ನಿಜಕ್ಕೂ ಇವರ ವ್ಯಕ್ತಿತ್ವ ಅದ್ಭುತ. ಇಲ್ಲಿಯವರೆಗೂ ರಾಘುನ ಪ್ರತಿಯೊಂದು ಮಾತುಗಳನ್ನು ಕೇಳಿದ ಸೀತಾ ಅವನ ಮಾತುಗಳನ್ನು ಮನಸ್ಸಿನಲ್ಲಿ ಮೆಚ್ಚಿಕೊಂಡಳು. ಅವನ ಆಲೋಚನೆಗಳ ಬಗ್ಗೆ ನಿಜಕ್ಕೂ ಹೆಮ್ಮೆ ಅನಿಸಿತು ಅವಳಿಗೆ. ರಾಘು ಪ್ರೀತಿ ಬಗ್ಗೆ ಎಷ್ಟೆಲ್ಲ ಮಾತಾಡಿದೆ ಅಲ್ವಾ, ನಿನಗೂ ಏನಾದರೂ ರಾಗ ಎಳೆದ ಪ್ರಜ್ವಲ್ನನ್ನು ಕಂಡು ಏನೋ ಅದು ರಾಗ ಎಳಿತಾ ಇದೆಯಾ ಎಂದು ಪ್ರಶ್ನಿಸಿದನು. ಅದೇ ಮಗ, ನಿನಗೂ ಏನಾದರೂ ಪ್ರೀತಿ ಆಗಿರಬಹುದಾ ಅಂತ ಅನುಮಾನ ಎಂದು ಹೇಳುತ್ತಾ ತಲೆ ಕೆರೆದುಕೊಂಡನು ಪ್ರಜ್ವಲ್. ಅವನ ಮಾತಿಗೆ ಸುಮ್ಮನೆ ಮುಗುಳ್ನಕ್ಕನು ರಾಘು. ಏನು ರಾಘು, ಸುಮ್ಮನೆ ಸ್ಮೈಲ್ ಮಾಡ್ತಾ ಇದ್ದೀಯಾ, ಏನು ವಿಷಯ ನಮಗೆ ಹೇಳಲ್ವಾ ಎಂದು ಶುಭ ಕೇಳಿದರೆ, ಏನೇ ಕೇಳಿ, ರಾಘು ಅಂತ ಹುಡುಗ ಸಿಗಬೇಕು ಅಂದರೆ ಆ ಹುಡುಗಿ ಪುಣ್ಯ ಮಾಡಿದ್ದಾಳೆ. ಯಾರು ಆ ಲಕ್ಕಿ ಗರ್ಲ್ ಎಂದು ಕೇಳಿದಳು ಪವಿತ್ರ. ಸೀತಾ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಅವರನ್ನು ಕರೆದಳು ಗೀತಾ. ಅವರ ಕಡೆ ಒಂದು ಕ್ಷಣ ನೋಡಿದವನು ಆ ರೀತಿ ಏನಿಲ್ಲ ಬಿಡಮ್ಮ ಎಂದು ನಕ್ಕವನು ರಾಘು, ನಿನ್ನ ಸ್ಮೈಲ್ ನೋಡಿದರೇನೆ ಗೊತ್ತಾಗುತ್ತೆ, ಇರಲಿ ಎಂದು ಎಲ್ಲರೂ ಸೇರಿ ಛೇಡಿಸಿದರು. ಅಲ್ಲಿ ಯಾಕೆ ನಿಂತಿದ್ದೀರಾ, ಕ್ಲಾಸ್ ಇಲ್ಲವಾ ಎಂದು ಪ್ರಶ್ನಿಸಿದ ಶುಭಾಗೆ, ಇಲ್ಲ ಅಕ್ಕ ಹಾಗೆ ಬಂದಿದ್ವಿ, ನೀವು ಮಾತಾಡ್ತಾ ಇದ್ರಲ್ಲ ಅದಕ್ಕೆ ಅಲ್ಲಿ ನಿಂತಿದ್ವಿ ಎಂದು ಹೇಳಿದಳು ಪೂಜಾ. ಪೂಜಾ, ನೀನು ಕೇಳಿದೆ ಅಲ್ವಾ, ಆ ನೋಟ್ಸ್ ನನ್ನ ಫ್ರೆಂಡ್ ಹತ್ತಿರ ಇದೆ, ಬಾ ಕೊಡಿಸ್ತೀನಿ ಎಂದು ಪೂಜಾಳನ್ನು ಕರೆದೊಯ್ದಳು ಶುಭ. ಸೀತಾ ದೇವಸ್ಥಾನಕ್ಕೆ ಹೋಗಿದ್ರಾ ಎಂದು ಪ್ರಶ್ನಿಸಿದ ಗೀತಾಳ ಮಾತಿಗೆ ತಲೆ ಆಡಿಸಿದವಳು ಅವಳ ಜೊತೆ ಮಾತನಾಡುತ್ತಾ ನಿಂತಳು. ಹಳದಿ ಬಣ್ಣದ ತುಂಬು ತೋಳಿನ ಚೂಡಿದಾರ್ ಹಾಕಿದವಳು ಕೂದಲನ್ನು ಕ್ಲಿಪ್ಪಿಂದ ಬಂಧಿಸಿದ್ದಳು. ಮಡಿದಿದ್ದ ಮಲ್ಲಿಗೆ ಅವಳ ಅಂದವನ್ನು ತುಸು ಹೆಚ್ಚಿಸಿತ್ತು. ಹಣೆಯಲ್ಲಿ ಇಟ್ಟಿದ್ದ ಕುಂಕುಮ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರ ಕುರುಹಾಗಿತ್ತು. ಒಂದು ಕ್ಷಣ ಅವಳನ್ನೇ ನೋಡಿದ ರಾಘು ಸೀತಾ ಎಂದು ಕರೆದನು.
ಗೀತಾ ಫೋನ್ನಲ್ಲಿ ಮಾತನಾಡುತ್ತಿದ್ದನ್ನು ನೋಡುತ್ತಿದ್ದವಳು ಅವನ ಕರೆಗೆ ತಿರುಗಿ ನೋಡಿದಳು. ಓದು ಹೇಗೆ ನಡೀತಾ ಇದೆ ಎಂದು ಪ್ರಶ್ನಿಸಿದನು. ಅವನ ಮಾತಿಗೆ ಪರವಾಗಿಲ್ಲ, ಚೆನ್ನಾಗಿ ಇದೆ ಎಂದು ಉತ್ತರಿಸಿದಳು. ಏನು ಮಾತನಾಡಬೇಕು ಎಂದು ತೋಚದೆ ಸುಮ್ಮನೆ ನಿಂತವಳನ್ನು ಕಂಡು ನಸುನಕ್ಕವನು ರಿಸಲ್ಟ್ ಯಾವಾಗ ಎಂದು ಕೇಳಿದನು. ಗೊತ್ತಿಲ್ಲ, ಇನ್ನೂ ಒಂದು ವಾರ ಆಗಬಹುದು ಎಂದು ಹೇಳಿದವಳು ಪೂಜೆ ಬಂದ ತಕ್ಷಣ ವಾಪಸ್ ಹೊರಟಳು. ರಾಘು, ಈಗ ನಮ್ಮ ಪ್ರೀತಿನ ಅವರು ಒಪ್ಪಲ್ಲ ಅಂತ ಗೊತ್ತಿದ್ದರೂ ಕಾಯಬೇಕಾ? ಒಪ್ಪಲ್ಲ ಅಂತ ಗೊತ್ತಿದ್ದ ಮೇಲೆ ಕಾಯೋದು ವೇಸ್ಟ್ ಅಲ್ವಾ ಪ್ರಶ್ನಿಸಿದನು ಧರ್ಮ. ಪ್ರೀತಿ ನಿಜವಾಗಿದ್ದರೆ ಅವರು ಒಪ್ಪೇ ಒಪ್ತಾರೆ, ಆ ನಂಬಿಕೆ ಇದ್ದಾಗ ಕಾಯೋದು ತಪ್ಪಲ್ಲ ಎಂದು ಸೀತಾ ಹೋದ ಕಡೆ ನೋಡುತ್ತಾ ಹೇಳಿದವನಿಗೆ, ಅಕಸ್ಮಾತ್ ನಿನ್ನ ಪ್ರೀತಿನ ಒಪ್ಪಲಿಲ್ಲ ಅಂದರೂ ಕಾಯ್ತೀಯಾ? ಎಷ್ಟು ವರ್ಷ ಕಾಯ್ತೀಯಾ ಎಂದು ಕೇಳಿದನು ಭರತ್. ನನ್ನ ಪ್ರೀತಿ ನಿಜವಾಗಿದ್ದರೆ ಅವಳು ಒಪ್ಪೇ ಒಪ್ತಾಳೆ ಅನ್ನೋ ನಂಬಿಕೆ ಇದೆ. ಆದರೆ ಮೊದಲು ಗೊಂದಲ ಪರಿಹರಿಸಿಕೊಳ್ಳಬೇಕು. ಕಾಯ್ತೀನಿ, ಅವಳಿಗೋಸ್ಕರ ಜೀವನ ಪೂರ್ತಿ ಕಾಯ್ತೀನಿ, ಯಾವುದೋ ಲೋಕದಲ್ಲಿ ಕಳೆದು ಹೋದವನಂತೆ ನುಡಿದನು. ಯಾರೋ ಆ ಹುಡುಗಿ ಎಂದು ಪ್ರಜ್ವಲ್ ಪ್ರಶ್ನಿಸಿದಾಗ ಇಹಕ್ಕೆ ಮರಳಿದವನು, ಆ ರೀತಿ ಏನೂ ಇಲ್ಲ, ಬನ್ನಿ ಟೈಮ್ ಆಯಿತು ಎಂದು ಅವಸರಿಸುತ್ತಾ ಬೈಕೇರಿ ಅಬ್ಬ ಬಚಾವಾದ ಎಂದುಕೊಂಡನು. ಅವನನ್ನು ನೋಡಿ ಎಲ್ಲರೂ ತಲೆ ಕೆರೆದುಕೊಂಡರು. ಆಂಟಿ ಹುಷಾರು, ಏನಾಗ್ತಿದೆ ಹೇಳಿ ಎಂದು ರಸ್ತೆಯಲ್ಲಿ ತಲೆ ಸುತ್ತಿ ಬೀಳುತ್ತಿದ್ದ ಮಹಿಳೆಯನ್ನು ಕೇಳಿದನು ರಾಘು. ಏನಿಲ್ಲಪ್ಪ, ನನಗೆ ಬಿ ಪಿ ಇದೆ, ಆಗಾಗ ಹೀಗೆ ಆಗುತ್ತೆ ಎಂದು ಹೇಳುತ್ತಾ ಸುಧಾರಿಸಿಕೊಂಡವರಿಗೆ ನಿಮ್ಮ ಮನೆಯಲ್ಲಿದೆ ಹೇಳಿ ಆಂಟಿ, ಡ್ರಾಪ್ ಮಾಡ್ತೀನಿ ಎಂದು ಕೇಳಿ ಅವರನ್ನು ಕರೆದುಕೊಂಡು ಹೊರಟನು. ದೇವರು ಒಳ್ಳೆಯದು ಮಾಡಲಪ್ಪ ಎಂದು ಹೇಳಿ ಬೈಕ್ನಿಂದ ಹಿಡಿದು ಅವನನ್ನು ಮನೆ ಒಳಗೆ ಕರೆದರು ಶಾಂತ. ಇರಲಿ ಆಂಟಿ, ಬರ್ತೀನಿ ಎಂದು ಹೇಳಿದರು. ಕೇಳದೆ ಬಲವಂತ ಮಾಡಿ ಕರೆದುಕೊಂಡು ಹೋದವರು ಅವನಿಗೆ ಕಾಫಿ ಮಾಡಿಕೊಟ್ಟರು. ಅವರ ಜೊತೆ ಮಾತನಾಡಿದಾಗ ತಿಳಿದಿದ್ದು ಅವರೇ ಗರ್ಲ್ಸ್ ಹಾಸ್ಟೆಲ್ಗೆ ಕೆಲಸಕ್ಕೆ ಬಂದಿರುವುದೆಂದು. ಅವರ ಜೊತೆ ಮಾತನಾಡಿ ಮನೆಗೆ ಹೊರಟನು. ಒಳ್ಳೆ ಹುಡುಗ ಎಂದು ಅವನು ಹೋದ ದಾರಿಯನ್ನು ನೋಡುತ್ತಾ ನುಡಿದರು ಶಾಂತ. ದಿನಗಳು ತಿಂಗಳುಗಳಾಗಿ ಬದಲಾದವು. ಮೊದಲನೆಯ ಸೆಮ್ ರಿಸಲ್ಟ್ ಬಂದು ಸೀತಾ ಮತ್ತು ಪೂಜಾ ಇಬ್ಬರು ಡಿಸ್ಟಿಂಕ್ಷನ್ನಲ್ಲಿ ಉತ್ತೀರ್ಣರಾಗಿದ್ದರು. ಅವರ ಫಲಿತಾಂಶ ಕೇಳಿ ಎಲ್ಲರೂ ಖುಷಿಪಟ್ಟರು. ಅದರಲ್ಲೂ ಪೂಜಾ ತಂದೆ ಕುಮಾರ್ ಅವರು, ನೋಡು ಆ ಮಗು ಓದೋದು ಬೇಡ ಅಂತಿದ್ದೆ, ಈಗ ನೋಡು ಎಂದು ರಂಗರಾಜು ಅವರಿಗೆ ಹೇಳಿ ಹೇಳಿ ಖುಷಿಪಟ್ಟಿದ್ದರು. ರಂಗರಾಜು ಅವರಿಗೆ ಖುಷಿಯಾದರೂ ಹೆಚ್ಚೇನು ಹೇಳದೆ ಮುಂದೇನು ಇದೇ ರೀತಿ ಓದು ಎಂದಷ್ಟೇ ಹೇಳಿದರು. I know Sita, you are very talented. ಭಯಪಡದೆ ನೀನು ಮುಂದೆ ಹೋದರೆ ಜೀವನದಲ್ಲಿ ನಿನಗೆ ಸೋಲು ಅನ್ನೋದೇ ಇರಲ್ಲ. You can anything, congrats ಎಂದು ಮನಸಾರೆ ಅಭಿನಂದಿಸಿದ್ದನು ರಾಘವ್. ಅವಳ ಫಲಿತಾಂಶ ಕೇಳಿ ಅವನೇ ಹೆಚ್ಚು ಖುಷಿಪಟ್ಟಿದ್ದನು ಎನ್ನುವಂತಿತ್ತು ಅವನ ಉತ್ಸಾಹ. ಅವನ ಮಾತಿಗೆ thanks ಎಂದು ಹೇಳಿದವಳು ಪೂಜಾ ಕಡೆ ನೋಡಿದಾಗ ಅವಳು ಹುಬ್ಬು ಹಾರಿಸಿ ಕತ್ತು ಅಲ್ಲಾಡಿಸಿ ಅವಳ ಬಳಿ ಬಂದು, ನೋಡು ಎಷ್ಟು ಖುಷಿ ಪಡ್ತಾ ಇದ್ದಾರೆ, ಏನೋ ಹೇಳುತ್ತಿದ್ದ ಮಾತನ್ನು ಅರ್ಧಕ್ಕೆ ತಡೆದು ಅವರು ಎಲ್ಲರ ಜೊತೆಗೂ ಹಾಗೆ ಇರುವುದು, ಏನೇನೋ ಹೇಳಬೇಡ ಎಂದು ಬಾಯಿ ಮುಚ್ಚಿಸಿದಳು ಸೀತಾ.
ಈ ಬಾರಿ ಕೂಡ ಅವಳಿಗೆ ಹೆಲ್ಪ್ ಆಗುವಂತೆ ಕೆಲವು ಬುಕ್ಕನ್ನು ಕೊಟ್ಟಿದ್ದನು ರಾಘವ್. ಅದರಿಂದ ಲ್ಯಾಬ್ ಮತ್ತು ಥಿಯರಿ ವಿಷಯಗಳೆಲ್ಲ ಸುಲಭವಾಗಿ ಅರ್ಥವಾಗುತ್ತಿದ್ದವು. ದಿನಗಳು ಕಳೆದಂತೆ ಸೀತಾ ಎಲ್ಲ ವಿಷಯಗಳಲ್ಲೂ ಹಿಂಜರಿಕೆಯನ್ನು ತೊರೆದು ಭಾಗವಹಿಸುತ್ತಿದ್ದಳು. ಅದಕ್ಕೆ ಸಾಕ್ಷಿ ಎಂದರೆ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಯಾರು ಬಲವಂತ ಮಾಡದೇನೆ ಪ್ರಬಂಧ ಸ್ಪರ್ಧೆಗೆ ಹೆಸರು ಕೊಟ್ಟಿದ್ದಳು. ಅವಳು ಭಾಗವಹಿಸುವ ಮೊದಲು ಧೈರ್ಯ ಹೇಳುವವನು ಮತ್ತು ಗೆದ್ದ ನಂತರ ಮೊದಲ ಶುಭಾಶಯ ಹೇಳುವವನು ರಾಘವ್ ಮಾತ್ರ. ಅವನ ಜೊತೆ ಅಷ್ಟಾಗಿ ಸಲುಗೆ ಇಲ್ಲದಿದ್ದರೂ ಅವನು ಹೇಳುವ ಧೈರ್ಯದ ಮಾತುಗಳು, ಅವನ ವ್ಯಕ್ತಿತ್ವ, ಅವನ ಗುಣ ಎಲ್ಲವೂ ಅವಳಿಗೆ ಅವನಿಂದ ಅಂತರ ಕಾಯ್ದುಕೊಳ್ಳಬೇಕು ಎಂಬ ಯೋಚನೆ ಮೂಡದಂತೆ ಮಾಡಿದವು. ಆದರೂ ಅವಳು ಎಂದಿಗೂ ಅವನ ಜೊತೆ ಹೆಚ್ಚು ಎನ್ನುವಷ್ಟು ಮಾತು ಆಡಿರಲಿಲ್ಲ ಮತ್ತು ಅವನು ತೋರುವ ವಿಶೇಷ ಕಾಳಜಿಯ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಎಲ್ಲರ ಜೊತೆ ಇರುವಂತೆ ನನ್ನ ಜೊತೆಗೂ ಇರುತ್ತಾರೆ ಎಂದಷ್ಟೇ ಯೋಚಿಸಿದ್ದಳು. ಎರಡನೇ ಎಕ್ಸಾಮ್ ಶುರುವಾಗಿದ್ದವು. ಮೊದಲು ಎರಡು ಎಕ್ಸಾಮ್ ಮುಗಿದು ಗ್ಯಾಪ್ ಇದ್ದ ಸಮಯದಲ್ಲಿ ಸ್ವಲ್ಪ ಆಚೆ ಹೋಗಿ ಬರೋಣ ಎಂದು ಹೊರಗಡೆ ಬಂದಿದ್ದರು ಪೂಜಾ ಮತ್ತು ಸೀತಾ. ಸೀತಾ, ನನಗೆ ಹಬ್ಬಕ್ಕೆ ಡ್ರೆಸ್ ತಗೋಬೇಕು ಬಾ ಎಂದು ಮಾಲ್ಗೆ ಕರೆದುಕೊಂಡು ಹೋದಳು ಸೀತಾ. ಹಬ್ಬ ಇನ್ನು ಲೇಟಲ್ವಾ, ಈಗಲೇ ಯಾಕೆ ಎಂದು ಪ್ರಶ್ನಿಸಿದ ಗೆಳತಿಗೆ, ಈಗ ಒಂದು ಆಗ ಒಂದು ಬಾ, ನಿನಗೆ ಅದೆಲ್ಲ ಅರ್ಥ ಆಗಲ್ಲ ಎಂದು ಕರೆದುಕೊಂಡು ಹೋದಳು. ಅವಳನ್ನು ಸೆಲೆಕ್ಟ್ ಮಾಡಲು ಬಿಟ್ಟು ಒಂದೆಡೆ ನಿಂತಿದ್ದ ಸೀತಾ ಹಾಯ್ ಎನ್ನುವ ಧ್ವನಿ ಕೇಳಿ ತಿರುಗಿ ನೋಡಿದಳು ರಾಘವ್. ಕಪ್ಪು ಬಣ್ಣದ ಟೀ ಶರ್ಟ್, ಬಿಳಿ ಬಣ್ಣದ ಪ್ಯಾಂಟ್ ಹಾಕಿದ್ದವನು ಎಂದಿಗಿಂತ ಹೆಚ್ಚು ಸುಂದರವಾಗಿ ಕಾಣುತ್ತಿದ್ದನು. ಒಂದು ಕೈಯನ್ನು ಪ್ಯಾಂಟ್ ಜೇಬಲ್ಲಿ ಇಟ್ಟುಕೊಂಡು ನಿಂತವನ ಭಂಗಿ ಹೆಚ್ಚು ಆಕರ್ಷಕ. ಅವನನ್ನು ನೋಡಿ ಮುಗುಳ್ನಕ್ಕು ಹಾಯ್ ಎಂದು ಹೇಳಿದಳು. ಎಕ್ಸಾಮ್ ಇದೆಯಲ್ವಾ, ನೀನೇನು ಇಲ್ಲಿ ಒಬ್ಬಳೇ ಇದೆಯಾ ಪ್ರಶ್ನಿಸಿದನು ರಾಘವ್. ಹ್ಞೂ, ಇನ್ನು ಮೂರು ದಿನ ಗ್ಯಾಪ್ ಇದೆ, ಪೂಜಾ ಕರ್ಕೊಂಡು ಬಂದಳು ಎಂದು ಹೇಳಿದವಳನ್ನೇ ಒಂದು ಕ್ಷಣ ನೋಡಿದನು. ಜಡೆ ಹಾಕದೆ ಕ್ಲಿಪ್ ಹಾಕಿರುವಳು. ಅವಳ ಕೂದಲನ್ನು ಸ್ವತಂತ್ರವಾಗಿ ಗಾಳಿಗೆ ಹಾರಾಡುತ್ತಿದ್ದವು. ಮುಂಗುರುಳನ್ನು ಕಿವಿ ಹಿಂದೆ ಸರಿಸುವ ಪ್ರಯತ್ನ ಮಾಡುತ್ತಿದ್ದಳು. ಅವಳ ಮುಖದ ಮೇಲೆ ಲಾಸ್ಯವಾಡುವ ಆಸೆಯಿಂದ ಅವಳ ಪ್ರಯತ್ನವನ್ನು ವಿಫಲಗೊಳಿಸುತ್ತಾ ಮತ್ತೆ ಮುಖದ ಮೇಲೆ ಬರುತ್ತಿದ್ದವು ಅವಳ ಮುಂಗುರುಳು. ಮಾತಿಲ್ಲದೆ ಸುಮ್ಮನೆ ನಿಂತವರು ನೀವೇನು ಇಲ್ಲಿ ಎಂಬ ಧ್ವನಿ ಕೇಳಿ ತಿರುಗಿ ನೋಡಿದರು. ಇವರ ಬಳಿ ಬಂದ ಶಾಂತ ಇಬ್ಬರನ್ನು ಮಾತನಾಡಿಸಿದರು. ಜೊತೆಗೆ ರಾಘು ತಮಗೆ ಮಾಡಿದ ಸಹಾಯವನ್ನು ಹೇಳಿದರು. ಅದನ್ನು ಕೇಳಿದ ಸೀತಾ ಇವರು ತುಂಬ ಒಳ್ಳೆಯವರು ಎಂದು ಮನದಲ್ಲೇ ಮೆಚ್ಚುಗೆ ಸೂಚಿಸಿದಳು. ಸ್ವಲ್ಪ ಹೊತ್ತು ಮಾತನಾಡಿ ಅವರು ಹೋದ ನಂತರ ಮರಳಿ ಬಂದ ಪೂಜಾ ರಾಘುವನ್ನು ನೋಡಿ, ಒಬ್ಬರೇ ಬಂದಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಎಲ್ಲಿ ಎಂದು ಕೇಳಿದಳು. ಆಗಲೇ ಅವನಿಗೆ ತಾನು ಅತ್ತಿಗೆಯರ ಜೊತೆ ಬಂದಿದ್ದು ನೆನಪಾಯಿತು. ಮೊದಲೇ ಅಂಕಿತ ಅತ್ತಿಗೆ ನನ್ನ ಗೋಳು ಹುಯ್ದುಕೊಳ್ಳೋಕೆ ಕಾಯ್ತಾ ಇರ್ತಾರೆ, ಇವರ ಜೊತೆ ನೋಡಿದರೆ ಅಷ್ಟೇ ಎಂದುಕೊಂಡು ಅತ್ತಿಗೆ ಜೊತೆ ಬಂದಿದ್ದೆ, ಬರ್ತೀನಿ ಬಾ ಎಂದು ಹೇಳಿ ಹೋದನು. ಇತ್ತ ಇವರು ಹೊರಟು ಬಂದರು. ಅವಸರವಾಗಿ ಬಂದ ಮೈದುನನನ್ನು ಕೈಕಟ್ಟು ನಿಂತು ನೋಡುತ್ತಿದ್ದರು ಅಂಕಿತ.
ಅವರ ಬಳಿ ಬಂದು, ಆಯ್ತಾ ಅತ್ತಿಗೆ, ಬನ್ನಿ ಹೋಗೋಣ ಎಂದು ಕರೆದನು ರಾಘವ್. ಯಾರು? ರಾಘು, ಆ ಹುಡುಗಿ ನಾನು ನೋಡಿದೆ, ತುಂಬ ಹೊತ್ತಿನಿಂದ ಮಾತಾಡ್ತಾ ಇದ್ದೆ, ಆದರೆ ಮುಖ ಕಾಣಲಿಲ್ಲ, ಜಸ್ಟ್ ಮಿಸ್ ಎಂದು ಹೇಳಿದ ಅತ್ತಿಗೆಯನ್ನು ನೋಡಿ ಕ್ರಾಪ್ನಲ್ಲಿ ಕೈಯಾಡಿಸಿಕೊಂಡವನು, ಯಾರೂ ಇಲ್ಲ ಅತ್ತಿಗೆ, ನೀವು ಕನ್ಫ್ಯೂಸ್ ಆಗಿದ್ದೀರಾ, ಬನ್ನಿ ಬನ್ನಿ ಲೇಟ್ ಆಗುತ್ತೆ ಎಂದು ಅವಸರದಿಂದ ಅವರ ಕೈಯಲ್ಲಿದ್ದ ಬ್ಯಾಗ್ ತೆಗೆದುಕೊಂಡನು. ಅವಳೇ ನನ್ನ ತಂಗಿ ಆಗಿರಬಹುದಾ? ನೀನು ಹೇಳಲ್ಲ ಅಂತ ಗೊತ್ತು, ನಾನೇ ಕಂಡು ಹಿಡಿತೀನಿ ರಾಘು ಎಂದು ಹೇಳಿದ ಅತ್ತಿಗೆಯನ್ನು ನೋಡಿ ಮುಗುಳ್ನಕ್ಕನು ರಾಘವ್. ಅವನು ಮನದಲ್ಲಿ ಅಂದುಕೊಂಡ ಮಾತು ಅವರಿಗೆ ಕೇಳಲಿಲ್ಲ. ಮುಂದಿನ ದಿನಗಳಲ್ಲಿ ಅದು ಅವರಿಗೆ ಗೊತ್ತಾಗುವುದರಲ್ಲಿ ಇತ್ತು. ಇತ್ತೀಚಿನ ಎಲ್ಲ ಘಟನೆಗಳು ಮತ್ತು ಶಾಂತ ಅವರು ಹೇಳಿದ ಮಾತುಗಳಿಂದ ರಾಘು ಮೇಲೆ ಸೀತಾಳ ಮನದಲ್ಲಿ ಗೌರವದ ಭಾವನೆ ದುಪ್ಪಟ್ಟಾಗಿತ್ತು. ಎಕ್ಸಾಮ್ಗಳು ಮುಗಿದು ಊರಿಗೆ ಹೋಗಲು ತಯಾರಾಗಿ ನಿಂತವರ ಬಳಿ ಬಂದ ಗೀತಾ, ಏನು ಊರಿಗೆ ಹೋಗ್ತಾ ಇದ್ದೀರಾ? ನಾವೆಲ್ಲ ಟ್ರಿಪ್ ಪ್ಲಾನ್ ಮಾಡಿದ್ದೀವಿ, ನೀವು ಬರಲೇಬೇಕು ಎಂದು ಹೇಳಿದಾಗ, ಅಕ್ಕ ಅದು ಎಂದು ತಪ್ಪಿಸಿಕೊಳ್ಳಲು ಕಾರಣ ಹುಡುಕುತ್ತಿದ್ದಳು ಸೀತಾ. ಸೀತಾ, ಏನು ಕಾರಣ ಹೇಳೋ ಹಾಗಿಲ್ಲ, ನೀನು ಬರ್ತೀಯ ಅಷ್ಟೇ ಎಂದ ಶುಭ ಕೂಡ ಕಡಾಖಂಡಿತವಾಗಿ ಹೇಳಿದಾಗ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಪೂಜಾ, ಹಾ ಅಕ್ಕ ಬರ್ತೀವಿ ಎಂದು ಹೇಳಿಬಿಟ್ಟಳು. ಪೂಜಾ, ಬುದ್ಧಿ ಇದೆಯಾ ನಿನಗೆ? ಮನೆಯಲ್ಲಿ ಕೇಳೋದು ಹೇಗೆ ಒಪ್ಪಿಕೊಂಡೆ ನೀನು ಎಂದು ಗೆಳತಿಯನ್ನು ತರಾಟೆಗೆ ತೆಗೆದುಕೊಂಡಳು ಸೀತಾ. ಅಯ್ಯೋ, ಮನೆಯಲ್ಲಿ ಹೋಗ್ತಾರೆ ಸೀತಾ ಎಂದು ಸಮಾಧಾನಿಸಲು ಬಂದ ಗೆಳತಿಗೆ ಹೇಗೆ ಹೇಳ್ತೀಯಾ, ಯಾರು ಲೆಕ್ಚರರ್ಸ್ ಬರಲ್ಲ, ಬರೀ ನಾವು ಅಷ್ಟೇ ಹೋಗೋದು ಅಂದರೆ ಅಪ್ಪ ಒಪ್ಪಲ್ಲ ಕಣೆ ಎಂದು ತಂದೆಯನ್ನು ನೆನೆದು ಹೇಳಿದಳು. ಅವಳ ಮಾತು ಕೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಳು ಪೂಜಾ. ಇವರ ಮಾತನ್ನು ಕೇಳಿಸಿಕೊಂಡು ಒಳಗೆ ಬಂದು ಗೀತಾ, don't worry Sita, ನಮ್ಮ ಜೊತೆ ವೀಣಾ ಮೇಡಮ್ ಮತ್ತೆ ಯೋಗೇಶ್ ಸರ್ ಬರ್ತಾರೆ, ಫಸ್ಟ್ ಇಯರ್ ಮತ್ತು ಥರ್ಡ್ ಇಯರ್ ಎಲ್ಲರೂ ಬರ್ತಾರೆ ಎಂದು ಹೇಳಿ ಮತ್ತೆ ಒಂದೇ ಟ್ರಿಪ್ ಅಷ್ಟೇ, ಒಂದು ನೈಟ್ ಇಲ್ಲಿಂದ ಬಿಟ್ಟರೆ ಮಾರನೇ ದಿನ ರಾತ್ರಿ ಇಲ್ಲಿಗೆ ಬರ್ತೀವಿ, ಮರುದಿನ ನೀನು ಊರಿಗೆ ಹೋಗಬಹುದು ಎಂದು ಹೇಳಿದರು. ಅವರ ಮಾತಿನಿಂದ ನಿರಾಳವಾದರೂ ಮನೆಗೆ ಕಾಲ್ ಮಾಡಿ ಪರ್ಮಿಷನ್ ತೆಗೆದುಕೊಂಡು ಟ್ರಿಪ್ಗೆ ಹೋಗಲು ತಯಾರಾದರು. ಅಂದು ರಾತ್ರಿ ಹನ್ನೊಂದು ಗಂಟೆಗೆ ಹೊರಟವರು ಬೆಳಿಗ್ಗೆ ಏಳು ಗಂಟೆಯ ಹೊತ್ತಿಗೆ ಶೃಂಗೇರಿಯನ್ನು ತಲುಪಿದ್ದರು. ಬಸ್ ಹತ್ತಿ ಕುಳಿತಾಗಿನಿಂದಲೂ ಹಾಡು ಹರಟೆ ಮಸ್ತಿಯೆಲ್ಲ ಜೋರಾಗಿ ನಡೆದಿತ್ತು. ನೋಡಿ, ನಾವು ಹೋಗ್ತಾ ಇರೋದು ಟ್ರಿಪ್ಗೆ, ಯಾರೂ ನಿದ್ದೆ ಮಾಡೋ ಹಾಗಿಲ್ಲ. ಬಸ್ನ ಮಧ್ಯ ಭಾಗದಲ್ಲಿ ಬಂದು ನಿಂತು ಪ್ರಜ್ವಲ್ ಹೇಳಿದಾಗ ಎಲ್ಲರೂ ಖುಷಿಯಿಂದ ಚಪ್ಪಾಳೆ ತಟ್ಟಿ ಒಪ್ಪಿಗೆ ಸೂಚಿಸಿದರು. ಅವನೇ ಮುಂದುವರೆದು, ಅಂತ್ಯಾಕ್ಷರಿ ಆಡೋಣ, ಹುಡುಗರದು ಒಂದು ಗುಂಪು, ಹುಡುಗಿಯರದು ಒಂದು ಗುಂಪು ಎಂದಾಗ ಎಲ್ಲರೂ ಒಪ್ಪಿದ್ದರು. ನಮ್ಮ ಕಡೆಯಿಂದ ರಾಘು ಹಾಡ್ತಾನೆ. ಹೀಗೆ ಒಂದರ ಇನ್ನೊಂದು ಒಂದು ಹಾಡು ಹೇಳುತ್ತಾ ಹೋಗುತ್ತಿದ್ದರೆ ಮಧ್ಯೆ ಒಬ್ಬರೇ ಎದ್ದು ನಿಂತು ಒಂದೊಂದು ಹಾಡು ಹೇಳತೊಡಗಿದರು. ಒಬ್ಬೊಬ್ಬರೇ ಹಾಡು ಹೇಳುತ್ತಿರಲು ಪೂಜಾ ಪತಂಗವಾಗಿ ನಾ ಹಾರಬಲ್ಲೆ ಎಂದು ಹಾಡಿ ಇಷ್ಟು ಜನರ ಮಧ್ಯೆ ನಾ ಹಾಡಬೇಕಾ ಎಂದು ಯೋಚಿಸುತ್ತಾ ಕುಳಿತಿದ್ದ ಸೀತಾಳ್ಗೆ ಹಾಡಲು ತಿಳಿಸಿದಳು. ಬೇಡ ಪೂಜಾ, ನೀವು ಹಾಡಿ ಎಂದು ಸೀತಾ ನಿರಾಕರಿಸಿದಳಾದರೂ ಹಾಡು ಸೀತಾ ಎಂದು ವೀಣಾ ಮೇಡಂ ಹೇಳಿದಾಗ ಏನು ಅನಿಸಿತೋ ಏನೋ ರಾಘವ್ ಕಡೆ ನೋಡಿದಳು. ಅವನು ಕಣ್ಣಲ್ಲೇ ಹಾಡು ಎಂದು ಸೂಚಿಸಿ ಕಣ್ಣು ಮುಚ್ಚಿ ತೆರೆದನು. ಅವನು ಕಣ್ಣಲ್ಲಿ ಹಾಡು ಎಂದಾಗ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಕಣ್ಣು ಮುಚ್ಚಿದವಳು ಕನಸಲ್ಲೂ ನೂರು ಬಾರಿ ನೆನೆಯುವೆ ನಿನ್ನೆ ನಾನು ಎಂದು ಹಾಡಿದಳು. ಎಲ್ಲರೂ ಚಪ್ಪಾಳೆ ಹೊಡೆದಾಗ ಮತ್ತೆ ರಾಘು ಕಡೆ ನೋಡಿದಾಗ ಅವನು ಎದೆಯ ಮೇಲೆ ಕೈ ಇಟ್ಟುಕೊಂಡು ಸೂಪರ್ ಎಂದು ಸನ್ನೆ ಮಾಡಿದಾಗ ಮುಗುಳ್ನಕ್ಕಳು. ಈಗ ಕೊನೆ ಹಾಡು ರಾಘು ಕಡೆಯಿಂದ ಎಂದು ಪ್ರಜ್ವಲ್ ಹೇಳಿದಾಗ ಎದ್ದು ನಿಂತ ರಾಘು ಮತ್ತೊಂದು ಹಾಡು ಹೇಳಿ ಮುಗಿಸಿದನು. ವಾವ್, ನನ್ನ ಫೇವ್ರೆಟ್ ಸಾಂಗ್ ಎಂದು ಮನದಲ್ಲೇ ಅಂದುಕೊಂಡಳು ಸೀತಾ. ಹಾಡನ್ನು ಹೇಳುತ್ತಾ ಸೀತಾಳ ಕಡೆ ನೋಡಿದಾಗ ಅವಳು ಕೂಡ ಅವನನ್ನು ನೋಡಿ ಮುಗುಳ್ನಕ್ಕಳು. ಶೃಂಗೇರಿ ತಲುಪಿದ ನಂತರ ಮೊದಲು ದೇವರ ದರ್ಶನ ಪಡೆದು ದೇವಸ್ಥಾನವನ್ನು ನೋಡಿಕೊಂಡು ನಂತರ ತಿಂಡಿ ತಿಂದು ಮತ್ತೆ ಸುತ್ತಮುತ್ತ ಜಾಗಗಳಿಗೆ ಸುತ್ತಾಡಿ ಬೀಚಿಗೆ ತೆರಳಿದರು. ಸಾಕಷ್ಟು ಎಲ್ಲರೂ ನೀರಿನಲ್ಲಿ ಆಟವಾಡುತ್ತಿದ್ದರೆ ಸ್ವಲ್ಪ ಸಮಯವಷ್ಟೇ ನೀರಿನಲ್ಲಿದ್ದು ನಂತರ ದಡದಲ್ಲಿ ಬಂದು ಕುಳಿತಿದ್ದಳು ಸೀತಾ. ಸುಸ್ತಾಯ್ತಾ? ಅವಳ ಪಕ್ಕದಲ್ಲಿ ಕುಳಿತು ಕೇಳಿದನು ರಾಘು. ಅವನ ಮಾತಿಗೆ ಇಲ್ಲವೆಂದು ತಲೆ ಆಡಿಸಿದಳು. ಮತ್ತೆ ಇಲ್ಲಿ ಯಾಕೆ ಕೂತಿದ್ದೀಯಾ, ಇನ್ನೂ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಬಹುದಿತ್ತು ಎಂದು ಕೇಳುತ್ತಾ ಹಿಂದಲೆಯನ್ನು ಕೈಯಾಡಿಸಿದನು. ಹಾಗಲ್ಲ, ತುಂಬ ಹೊತ್ತು ನೀರಿನಲ್ಲಿದ್ದರೆ ಉಸಿರು ಕಟ್ಟಿದ ಹಾಗೆ ಆಗುತ್ತೆ ಎಂದವಳು ನೀವು ಯಾಕೆ ಇಲ್ಲಿಗೆ ಬಂದ್ರಿ ಎಂದು ಪ್ರಶ್ನಿಸಿದಳು. ಹಾಗೆ ಸುಮ್ಮನೆ ಎಂದವನು, ಹೌದು, ಕನಸಲ್ಲಿ ಯಾರನ್ನ ನೆನೆಯುತ್ತೀಯಾ ಎಂದು ತುಂಟತನದಿಂದ ಛೇಡಿಸಿದನು. ಅದು ನನ್ನ ಫೇವ್ರೆಟ್ ಸಾಂಗ್, ಅದಕ್ಕೆ ಹಾಡಿದ್ದು ಉತ್ತರಿಸಿದವಳು ಸಮುದ್ರದತ್ತ ದೃಷ್ಟಿ ನೆಟ್ಟಳು. ಹೌದಾ, ನಾನು ಯಾರಾದರೂ ಕನಸಲ್ಲಿ ಬರ್ತಾರೇನೋ ಎಂದು ರಾಗ ಎಳೆಯುತ್ತಿದ್ದವನನ್ನು ನೋಡಿ ನೀವು ಹಾಡಿದ ಹಾಡುಗಳನ್ನು ಯಾರಿಗೋಸ್ಕರ ಹಾಡಿದ್ದು ಅವನು ಕೇಳಿದನು ಎಂಬ ಕಾರಣಕ್ಕೆ ಸಲುಗೆಯಿಂದ ಪ್ರಶ್ನಿಸಿಬಿಟ್ಟಳು ಹುಡುಗಿ. ಅದು ನನ್ನ ಹೃದಯದಲ್ಲಿ ಇರೋರಿಗೋಸ್ಕರ ಎಂದವನು ಕಣ್ಣು ಮುಚ್ಚಿ ಮುಗುಳ್ನಗುತ್ತಾ ಅದು ನನ್ನ ಫೇವ್ರೆಟ್ ಸಾಂಗ್ ಎಂದನು. ನನಗೂ ಕೂಡ ಎಂದು ಸೀತಾ ಹೇಳುವಷ್ಟರಲ್ಲಿ ಅಲ್ಲಿಗೆ ಬಂದ ಪೂಜಾ ಸಾಕಾಯ್ತು ಎನ್ನುತ್ತಾ ಕುಳಿತಳು. ಇಷ್ಟು ಬೇಗ ಸಾಕಾಯ್ತಾ ಎಂದು ಪ್ರಶ್ನಿಸಿದ ರಾಘವ್ಗೆ, ಇಲ್ಲ, ಈಗ ಊಟ ಮಾಡಬೇಕು, ಪಾನಿಪುರಿ ತಿನ್ನಬೇಕು ಎನ್ನುತ್ತಾ ದೊಡ್ಡ ಲೀಸ್ಟನ್ನೇ ಹೇಳಿದಳು. ಅವರ ಬಳಿ ಬಂದ ಪ್ರಜ್ವಲ್ ಅವಳ ಮಾತು ಕೇಳಿ ಬಕಾಸುರಿ ಎಂದು ಗೊಣಗಿದನು. ಬನ್ನಿ ಹಾಗಿದ್ದರೆ ಪಾನಿಪುರಿ ತಿನ್ನೋಣ ಎನ್ನುತ್ತಾ ಇವರ ಬಳಿ ಬಂದ ಗೀತಾ ಎಲ್ಲರನ್ನೂ ಕರೆದುಕೊಂಡು ಹೊರಟಳು. ಗೀತಾ ಮತ್ತು ಪೂಜಾ ಸ್ಪರ್ಧೆಗೆ ಬಿದ್ದವರಂತೆ ಪ್ಲೇಟ್ ಮೇಲೆ ಪ್ಲೇಟ್ ಪಾನಿಪುರಿ ತಿನ್ನುತ್ತಿದ್ದರೆ ಎಲ್ಲರೂ ಒಂದೇ ಪ್ಲೇಟ್ಗೆ ಸಾಕು ಎಂದು ಸುಮ್ಮನಾದರು. ಪಾನಿಪುರಿ ಇಷ್ಟ ಇಲ್ವ ಸೀತಾ ಎಂದು ಪ್ರಶ್ನಿಸಿದ ಶುಭಾಗೆ ಹಾಗೇನೂ ಇಲ್ಲ ಅಕ್ಕ, ಇಷ್ಟಾನೇ ಉತ್ತರಿಸಿದಳು ಸೀತಾ. ಇಲ್ಲ ಅಕ್ಕ, ಅವಳಿಗೆ ಪಾನಿಪುರಿಗಿಂತ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಎಂದು ಹೇಳಿದಳು ಪೂಜಾ. ಹೌದಾ ಸೀತಾ, ಮತ್ತೇನು ಇಷ್ಟ ನಿನಗೆ ಪ್ರಶ್ನಿಸಿದ ಶುಭಾಗೆ ಏನು ಹೇಳದೆ ಮತ್ತೆ ಹೇಳ್ತೀನಿ ಅಕ್ಕ ಎನ್ನುತ್ತಾ ಮುಗುಳ್ನಕ್ಕಳು ಸೀತಾ. ಆದರೆ ಪೂಜಾ ಸುಮ್ಮನಿರಲಾಗದೆ ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಕತೆ ಕಾದಂಬರಿ ಓದೋದು ಅಂದರೆ ಪ್ರಾಣ, ಮಳೆ ಅಂದರೆ ತುಂಬ ಪ್ರೀತಿ, ಅವಳ ಫೇವ್ರೆಟ್ ಪ್ಲೇಸ್ ಬೇಲೂರು ಹಳೆಬೀಡು, ದೇವರು ಅಂದರೆ ಭಯ ಭಕ್ತಿ ಜಾಸ್ತಿ, ಮ್ಯೂಸಿಕ್ ಅಂದರೆ ತುಂಬ ಇಷ್ಟ, ಫೇವ್ರೆಟ್ ಹಾಡು ಬರ್ತಾ ಇದ್ದರೆ ಲೋಕಾನೇ ಮರೀತಾಳೆ ಮತ್ತೆ ಎಂದು ನಾನ್ ಸ್ಟಾಪ್ ಹೇಳಿ ಮತ್ತೇನೋ ನೆನಪಿಸಿಕೊಳ್ಳುತ್ತಿದ್ದವಳನ್ನು ತಡೆದಳು ಸೀತಾ. ಹಾ, ಫೇವ್ರೆಟ್ ವಿಷಯ ಅಥವಾ ಗುರಿ ಅಂದರೆ ವೈಲಿನ್ ಕಲಿಬೇಕು ಅನ್ನೋದು ಎಂದವಳ ಬಾಯಿ ಮುಚ್ಚಿದ ಸೀತಾ ಸ್ವಲ್ಪ ಸುಮ್ಮನೆ ಇರ್ತೀಯಾ ಎಂದು ಹೇಳಿದಳು. ತನ್ನ ಇಷ್ಟ ಕಷ್ಟಗಳನ್ನು ಹೇಳಿಕೊಳ್ಳಲು ಇಚ್ಛಿಸುವುದಿಲ್ಲ ಅವಳು. ಅದರಲ್ಲೂ ಸ್ವಲ್ಪ ದೂರದಲ್ಲಿ ನಿಂತಿರುವ ರಾಘವ್ಗೆ ಎಲ್ಲಿ ಅವೆಲ್ಲ ಕೇಳಿಬಿಡುತ್ತವೋ ಎಂಬ ಮುಜುಗರ ಉಂಟಾಗುತ್ತಿತ್ತು ಅವಳಿಗೆ. ಅವನೋ ಗೆಳೆಯರ ಜೊತೆ ಮಾತನಾಡುತ್ತಾ ನಿಂತಿದ್ದನು. ಇವರ ಮಾತುಕತೆ ಕೇಳಿಸಿತಾ ಅದು ಅವನಿಗೆ ಮಾತ್ರ ಗೊತ್ತು.
ಟ್ರಿಪ್ಪನ್ನು ಚೆನ್ನಾಗಿ ಎಂಜಾಯ್ ಮಾಡಿದವರು ಸಂಜೆ ಆರು ಗಂಟೆಗೆ ಅಲ್ಲಿಂದ ಹೊರಟರು. ವಾಪಸ್ ಹೊರಡುವ ವೇಳೆಗೆ ಪೂಜಾಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿತ್ತು. ಸಿಕ್ಕಿದ್ದನ್ನೆಲ್ಲ ತಿನ್ನಬೇಡ ಅಂತ ಹೇಳಿದೆ ತಾನೇ ನಾನು, ನೋಡಿ ಈಗ ಸುಸ್ತಾದ ಗೆಳತಿಯನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡು ಹೇಳುತ್ತಿದ್ದಳು ಪೂಜಾ. ಬೆಳಗ್ಗೆ ಹೊರಡುವಾಗ ಇದ್ದ ಉತ್ಸಾಹ ಈಗ ಯಾರಲ್ಲೂ ಇರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಸೀಟಿಗೊರಗಿ ಕಣ್ಣು ಮುಚ್ಚಿದ್ದರು. ಸೀತಾ, ಎಷ್ಟೊತ್ತು ಅಂತ ಹೀಗೆ ಕೂತಿರ್ತೀಯ? ಕಾಲು ನೋವಾಗುತ್ತೆ, ಹೇಳು, ನಾನಿಲ್ಲಿ ಕೂತ್ಕೊಂತೀನಿ, ನೀನು ಪವಿತ್ರ ಪಕ್ಕ ಹೋಗು. ಒಂದು ಗಂಟೆಯಲ್ಲಿ ಪೂಜಾಳನ್ನು ಕಾಲ ಮೇಲೆ ಮಲಗಿಸಿಕೊಂಡು ಕೂತಿದ್ದ ಸೀತಾಳನ್ನು ನೋಡಿ ಹೇಳಿದಳು ಶುಭ. ಸರಿ ಅಕ್ಕ ಎಂದವಳು ಮೇಲೆ ಎದ್ದು ಹೊರಟಳು. ಪವಿತ್ರಳ ಪಕ್ಕ ನೋಡಿದರೆ ಭರತ್ ಕೂತಿದ್ದನು. ಅಯ್ಯೋ ಏನು ಮಾಡೋದು ಎಂದು ನೋಡುತ್ತಿದ್ದವಳಿಗೆ, if you don't mind, ಹಿಂದೆ ಸೀಟ್ ಖಾಲಿ ಇದೆ, ಐದು ನಿಮಿಷ ಎಂದು ಭರತ್ ಹೇಳಿದಾಗ ಸರಿ ಎಂದು ಹಿಂದೆ ಹೋದಳು. ಸೀಟ್ ಖಾಲಿ ಇದ್ದಿದ್ದು ರಾಘು ಪಕ್ಕ. ಅಯ್ಯೋ ಎಂದು ಹಣೆ ತೀಡಿಕೊಂಡವಳು ಏನು ಮಾಡಲಿ ಎಂದು ನೋಡಿದಳು. ಮೊಬೈಲ್ ನೋಡುತ್ತಾ ಕುಳಿತವನು ತಲೆ ಎತ್ತಿ ನೋಡಿ ಏನಾಯಿತು ಎಂದು ಕೇಳಿದನು. ಅದು ಸೀಟ್ ಎಂದು ವಿವರಿಸಿದವಳನ್ನು ಕಂಡು ನಸುನಗುತ್ತಾ ಕೂತ್ಕೋ ಎಂದು ಬದಿಗೆ ಸರಿದನು. ಅವನ ಪಕ್ಕ ಮುಜುಗರದಲ್ಲಿ ಕುಳಿತವಳು ಹಣೆಗೆ ಕೈ ಇಟ್ಟುಕೊಂಡು ಕಣ್ಣು ಮುಚ್ಚಿ ತೆಗೆದಳು. ಅದನ್ನು ಗಮನಿಸಿದ ರಾಘು, ಯಾಕೆ ತಲೆನೋವಾ ಎಂದು ಪ್ರಶ್ನಿಸಿದನು. ಸ್ವಲ್ಪ ಎಂದು ಉತ್ತರಿಸಿದವಳನ್ನು ಮುಂದೇನು ಕೇಳಬೇಕು ಎನ್ನುವಷ್ಟರಲ್ಲಿ ರಿಂಗಣಿಸಿತು ಅವನ ಮೊಬೈಲ್. ಹಲೋ ರಾಘು, ಬರೋದು ಎಷ್ಟೊತ್ತಾಗುತ್ತೆ? ಅತ್ತಲಿಂದ ಪ್ರಶ್ನಿಸಿದರು ಜಯಶೀಲ. ಅವರ ಮಾತಿಗೆ ಉತ್ತರಿಸಿದವನು ಮನೆಯವರೆಲ್ಲರ ಜೊತೆ ಮಾತನಾಡತೊಡಗಿದನು. ಅಣ್ಣ, ಅತ್ತಿಗೆ, ದೊಡ್ಡಪ್ಪ, ಚಿಕ್ಕಮ್ಮ, ತಂಗಿ ಎಂದೆಲ್ಲ ಮಾತನಾಡುತ್ತಿದ್ದವನನ್ನು ನೋಡಿದ ಸೀತಾ ಮನದಲ್ಲೇ ಇವರದ್ದು ಜಾಯಿಂಟ್ ಫ್ಯಾಮಿಲಿ ಅನಿಸುತ್ತೆ, ಎಷ್ಟು ಖುಷಿಯಾಗಿ ಎಲ್ಲರೂ ಜೊತೆ ಮಾತಾಡ್ತಾ ಇದ್ದಾರೆ. ಮನೆಯಿಂದ ದೂರ ಇದ್ದು ಬರೀ ಒಂದು ದಿನ ಆಯಿತು ಅಷ್ಟೆ, ಎಷ್ಟು ಎಲ್ಲ ವಿಚಾರಿಸ್ತಾರೆ, ಕೇರ್ ಮಾಡ್ತಾರೆ, ಎಷ್ಟು ಚಂದ ಇರುತ್ತೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಎಂದು ಯೋಚಿಸುತ್ತಿದ್ದಳು. ಅಣ್ಣ, ಸೀತಾ ಕೂಡ ಬಂದಿದ್ದಾರಾ? ಹತ್ತಲಿಂದ ಪ್ರಶ್ನಿಸಿದಳು ಕೋಮಲ. ತರಲೆ ತಗೊಬಂದು, ಅದೆಲ್ಲ ನಿನಗೆ ಯಾಕೆ, ಸುಮ್ಮನೆ ಓದ್ಕೋ ಹೋಗು ಎಂದು ಕರಿತುಂಡರಿಸಿ ಸೀತಾಳ ಕಡೆ ನೋಡಿದನು. ಅವನು ಮಾತನಾಡುತ್ತಿದ್ದುದನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದವಳು ಅವನು ತಿರುಗಿದ ತಕ್ಷಣ ದೃಷ್ಟಿ ಬದಲಿಸಿದಳು. ಅವಳ ರೀತಿಗೆ ನಸುನಕ್ಕು ಭರತ್ಗೆ ಮಿಸ್ಡ್ ಕಾಲ್ ಕೊಟ್ಟನು. ಅದನ್ನು ಅರ್ಥ ಮಾಡಿಕೊಂಡ ಭರತ್ ಎದ್ದು ಬಂದರೆ ಸೀತಾ ಪವಿತ್ರ ಪಕ್ಕ ಕುಳಿತುಕೊಳ್ಳಲು ಹೊರಟಳು. ಹೋಗುವ ಮುನ್ನೆ ಒಮ್ಮೆ ರಾಘವನ ತಿರುಗಿ ನೋಡಿ ಮುಗುಳ್ನಕ್ಕಳು. ಟ್ರಿಪ್ ಮುಗಿಸಿ ಬಂದವರು ಊರಿಗೆ ಹೊರಟರು. ಹದಿನೈದು ದಿನಗಳ ನಂತರ ಮುಂದಿನ ವರ್ಷ ಶುರುವಾಗುವುದರಲ್ಲಿ ಇತ್ತು. ಸೀತಾ ಮತ್ತು ಪೂಜಾ ಎರಡನೇ ವರ್ಷಕ್ಕೆ ಕಾಲಿಟ್ಟರೆ ರಾಘವ್ ಮತ್ತು ಗೆಳೆಯರೆಲ್ಲ ಕೊನೆಯ ವರ್ಷಕ್ಕೆ ಕಾಲಿಟ್ಟರು. ಈ ವರ್ಷ ಎಲ್ಲರ ಬಾಳಲ್ಲೂ ಮುಖ್ಯ ಅಧ್ಯಾಯವಾಗುವುದರಲ್ಲಿ ಇತ್ತು. ವಿಶೇಷವಾಗಿ ಸೀತಾಳ ಬಾಳಲ್ಲಿ. ಈ ಬಾರಿಯ ರಜೆ ಕೂಡ ಸೀತಾಳ ಪಾಲಿಗೆ ಸಾಧಾರಣವಾಗಿತ್ತು. ಮುಂದಿನ ಓದಿಗೆ ತಯಾರಿ ನಡೆಸಿದ್ದು ಬಿಟ್ಟರೆ ಬೇರೇನು ವಿಶೇಷತೆಗಳಿರಲಿಲ್ಲ. ಆದರೆ ರಾಘು ಪಾಲಿಗೆ ರಜೆ ಹಲವು ಗೊಂದಲಗಳನ್ನು ಪರಿಹರಿಸಿತು. ಕುಟುಂಬದ ಜೊತೆ ಕಾಲ ಕಳೆಯುವುದು, ಅತ್ತಿಗೆಯರ ಛೇಡಿಸುವಿಕೆ, ತಂಗಿಯರ ಮುದ್ದಾದ ಜಗಳ ಎಲ್ಲವನ್ನು ನೋಡಿ ಇದೆಲ್ಲ ನನ್ನ ಪಾಲಿಗೆ ಸಿಕ್ಕ ಉಡುಗೊರೆ, ತುಂಬ ಕುಟುಂಬದ ಪ್ರೀತಿ ನನಗೆ ನಿಜಕ್ಕೂ ವರದಾನ, ಎಂದುಕೊಳ್ಳುತ್ತಿದ್ದನು ರಾಘವ್. ಕಾಲೇಜ್ ಶುರುವಾಗಿ ವಾರ ಕಳೆದಿತ್ತು. ಅಂದು ಭಾನುವಾರ. ಕನ್ನಡಿಯ ಮುಂದೆ ನಿಂತು ತಲೆ ಬಾಚುತ್ತಿದ್ದ ಮೈದುನನನ್ನು ನೋಡಿ, ಏನು ಸಾಹೇಬರು ಈ ರೇಂಜಿಗೆ ರೆಡಿ ಆಗ್ತಿದ್ದೀರಾ ಎಂದು ಪ್ರಶ್ನಿಸಿದರು ಅಂಕಿತಾ. ಯಾಕೆ ಅತ್ತಿಗೆ ರೆಡಿ ಆಗಬಾರದಾ? ಕನ್ನಡಿಯಲ್ಲಿ ನೋಡುತ್ತಾ ಕೇಳಿದನು. ನಾನು ಆ ರೀತಿ ಅಲ್ಲ ಹೇಳಿದ್ದು. ಏನು ಸಮಾಚಾರ? ಸಮಥಿಂಗ್ ಸ್ಪೆಷಲ್ ಹುಬ್ಬು ಹಾರಿಸಿ ಪ್ರಶ್ನಿಸಿದರು. ಒಂಥರ ಸ್ಪೆಷಲ್ ಎಂದವನು ಹಿಂದೆ ತಿರುಗಿ, ಆದರೆ ನಿಮಗೆ ಏನೂ ಹೇಳಲ್ಲ, ನೋ ಮೋರ್ ಕ್ವಶನ್ ಎಂದು ಹೇಳಿ ಹೊರಬಂದನು. ನೀನು ಹೇಳಲ್ಲ ಅಂದರೂ ನಾನು ಕಂಡು ಹಿಡಿತೀನಿ ಎಂದು ಕೂಗಿದರು ಅಂಕಿತಾ. ಅವರ ಮಾತಿಗೆ ಮುಗುಳ್ನಗುತ್ತಾ ಬೈಕ್ ಏರಿ ಹೊರಟನು. ಅವನ ಬೈಕ್ ಬಂದು ನಿಂತಿದ್ದು ಕಾಲೇಜ್ ಪಕ್ಕ ಇರುವ ಗಣೇಶನ ದೇವಸ್ಥಾನದ ಎದುರು. ಹೊರಗಡೆ ಬೆಂಚಲ್ಲಿ ಒಬ್ಬಳೇ ಕೂತಿದ್ದ ಸೀತಾಳ ಪಕ್ಕ ಬಂದು ಕುಳಿತು ಹಾಯ್ ಎಂದನು. ತಿರುಗಿ ನೋಡಿದವಳು ಹಾಯ್ ಎಂದು ನೀವೇನಿಲ್ಲಿ ಎಂದು ಪ್ರಶ್ನಿಸಿದಳು. ನಿನ್ನ ಜೊತೆ ಮಾತನಾಡೋಕೆ ಬಂದೆ ಎಂದವನನ್ನು ಕಂಡು ಕಣ್ಣರಳಿಸಿದಳು ಸೀತಾ. ಅಜ್ಜಿಯ ಮನೆಯಲ್ಲಿ ಕಾರ್ಯಕ್ರಮ ಇದೆ ಅಂತ ಇಂದಿನ ದಿನವೇ ಊರಿಗೆ ಹೋಗಿದ್ದಳು ಪೂಜಾ. ಹೋಗುವ ಮುನ್ನ ಸೀತಾ, ನಾಳೆ ನಾನು ಗಣೇಶನ ದೇವಸ್ಥಾನಕ್ಕೆ ಹೋಗ್ತೀನಿ, ನೀನು ಇರಬೇಕಿತ್ತು ಎಂದಾಗ ಒಬ್ಬಳೇ ಹೋಗಿ ಬಾ, ಏನಾಗಲ್ಲ ಎಂದವಳು, ನಾಳೆ ಸೌಜನ್ಯ ಬರ್ತ್ಡೇ ಅಲ್ವಾ, ನಾನು ವಿಶ್ ಮಾಡ್ತೀನಿ, ಒಬ್ಬಳೇ ಹೋಗಿ ಬಾ, ಹತ್ತಿರ ಇದೆ ಅಲ್ವಾ ಎಂದು ಹೇಳಿದ ಗೆಳತಿಯ ಮಾತಿಗೆ ತಲೆ ಆಡಿಸಿದ್ದಳು ಸೀತಾ. ಅಲ್ಲೇ ಮರದ ಹಿಂದೆ ಕುಳಿತಿದ್ದ ರಾಘವನಿಗೆ ಅವರ ಮಾತುಕತೆ ಕೇಳಿಸಿತ್ತು. ನಿನ್ನ ಜೊತೆ ಮಾತನಾಡೋಕೆ ಬಂದೆ ಸೀತಾ, ತುಂಬ ಇಂಪಾರ್ಟೆಂಟ್ ವಿಷಯ, ಒಬ್ಬಳೇ ಇದ್ದಾಗ ಮಾತನಾಡಬೇಕು ಅಂತ ಬಂದಿದ್ದು ಎಂದು ಹಿಂದಿನ ದಿನ ಅವರ ಮಾತು ಕೇಳಿದ್ದನ್ನು ಹೇಳಿ, ಸಾರಿ ಅಕಸ್ಮಾತ್ ಆಗಿ ಕೇಳಿತು ಎಂದನು. It's okay, ಅದರಲ್ಲೇನು ಸೀಕ್ರೆಟ್ ಇಲ್ಲ ಎಂದವಳು ಅವನ ಕಡೆ ನೋಡಿದಳು. ಸೀತಾ, ನಿನ್ನ ಹತ್ತಿರ ಏನೋ ಹೇಳಬೇಕಿತ್ತು. ರಾಘು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಾಗ ದೃಷ್ಟಿ ಬದಲಿಸಿ, ಏನು ಅಂತ ವಿಷಯ ನನ್ನ ಹತ್ತಿರ ಹೇಳುವುದು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಹೇಳಿ ಎಂದಳು. ಅವಳ ಎದೆಬಡಿತ ಹೆಚ್ಚಾಗಿದ್ದಂತೂ ಸುಳ್ಳಲ್ಲ. Sita, I love you. Raghav ಕಣ್ಣಲ್ಲಿ ಕಣ್ಣೀರಿಟ್ಟು ಹೇಳಿದಾಗ ಅವಳ ಹೃದಯ ನೂರರ ಗಡಿ ದಾಟಿ ಒಡೆದುಕೊಳ್ಳುತ್ತಿತ್ತು. ಅವಳು ಆಶ್ಚರ್ಯದಿಂದ ಅವನತ್ತ ನೋಡಿದರೆ ಅವನದು ಅದೇ ಬದಲಾಗದ ಮುಗುಳು ನಗೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.